ಅಲ್ಲ, ಕಲರ್ ಚೇಂಜ್ ಆಗುತ್ತೆ, ವೈಟ್ ಆಗುತ್ತೆ, ಬ್ಲಾಕ್ ಆಗುತ್ತೆ.
ಮೀನೆಲ್ಲ ಉಪ್ಪಿ ನಾವೆಂತವು ಬೇರೆ.
ಕಪ್ಪೆ ಮಚ್ಚ ಇವು.
ಕೆಳಗಿರೋ ಮೀನು ಇಲ್ಲಿ ನೋಡಿ ಅವ್ರ ಹತ್ರ.
ಈಗ ಗೊತ್ತಾಯ್ತು.
ಅದೇ ಮೀನೇ ನಾನು ಜೂಮ್ ಮಾಡ್ತಿದ್ದೀನಿ. ಗೈಸ್ ಹೇಳಿ ಇದಕ್ಕೆ ಇಲ್ಲ ನೋಡು.
ಏನಂತ? ಏನು
ಗೈಸ್, ನಾವು ಇವಾಗ ತಲಕಾವೇರಿಗೆ ಬಂದಿದ್ದೀವಿ. ಏ ಬಾ, ಹೋಗ್ಬೋದು ನಡ್ಕೊಂಡೆಯ.
ಅದು ದಿಬ್ಬ ಇರ್ತದೆ.
ಹತ್ತದೇ ಚೆನ್ನಾಯ್ತಾ? ಹ್ಞೂ.
ಕೇರಳ ಅಂತ.
ಅಯ್ಯೋ, ಫೋನ್ ಇಲ್ವಾ? ಇನ್ನೊಂದು ಹಿಂಗೆ ಇಟ್ಕೊಂಡು ಆಯ್ತು. ಫೋನ್ ಇಲ್ಲ.
ಅಯ್ಯೋ.
ಮೊಬೈಲ್ ಎಲ್ಲ ಮಾಡಿ ಲೈನ್ ಮಾಡಿ ಸಿಂಗಲ್ ಲೈನ್.
ಆಯ್ತು, ಅಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದವರು ಎಲ್ಲ ಬಂದು ನೆರವೇರಿಸ್ತಾರೆ. ಆ ಬೆಳಗಿನ ಜಾವ ಐದು ಗಂಟೆ ಐದು ನಿಮಿಷಕ್ಕೆ ಅಲ್ಲಿ ತುಲಾ ಸಂಕ್ರಮಣ ಆಯ್ತು.
ಕಾಣಿಸಂಗೆ ಇಲ್ಲ ಬಿಸಿಲು.
ಆ ಟೈಮಲ್ಲಿ ಮಾತ್ರ ಫೈವ್ ಮಿನಿಟ್ಸ್ ನೀರು ಉಕ್ಕುತ್ತೆ, ಆಯ್ತಾ? ಆ ಟೈಮಲ್ಲಿ ಇನ್ನ ವರ್ಷ ಪೂರ್ತಿ ಉಕ್ಕಲ್ಲ, ವರ್ಷ ಪೂರ್ತಿ ಆ ಟೈಮಲ್ಲಿ ಉಕ್ಕುತ್ತೆ. ಅದನ್ನ ನೋಡಿ, ಆ ಕಡೆ ಗೇಟ್ ಉಂಟಲ್ಲ, ಅಲ್ಲಿಂದ ಹರಕೆ ಹೊತ್ಕೊಂಡಿರ್ತಾರಲ್ಲ ಅವ್ರು, ಅಲ್ಲಿಂದ ನೀರೊಳಗಡೆ ಪಾಸ್ ಆಗಿ ಬಂದು ಆ ಏನು ಪ್ರಾರ್ಥನೆ ಇರ್ತದೆ ಅದು ಮುಗಿಸ್ಕೊಂಡು ಪಾಸ್ ಆಗ್ತಾರೆ. ಅದು ಅವರ ಪದ್ಧತಿ. ಅಲ್ಲಿ ಅಲ್ಲಿ ನೀರೊಳಗಡೆ ನಡ್ಕೊಂಡ್ ಬರ್ತಾರೆ, ಆಯ್ತಾ? ಅವತ್ತು ಪಬ್ಲಿಕ್ಸ್ಗೆಲ್ಲ ಎಂಟ್ರಿ ಇರಲ್ಲ, ತುಂಬಾ ರಶ್ ಇರುತ್ತೆ. ಇನ್ನ ವರ್ಷ ಪೂರ್ತಿ ಇದು ಕಾವೇರಿ ಎಲ್ಲಿ ಹರಿತದೆ ಅಂತ ಗೊತ್ತಾಗಲ್ಲ. ನಾವೇನು ಭಾಗಮಂಡಲದಲ್ಲಿ ಒಂದು ಚಿಕ್ಕ ಕಾಲುವೆ ಹಂಗ್ ನೋಡಿದ್ವಿ, ಈ ನೀರು ಅಲ್ಲಿ ಹೋಗ್ತಾ ಇರೋದು, ಆಯ್ತಾ?
ಕೆ ಆರ್ ಎಸ್ ಬರೋದು ಇದೇ ನೀರು.
ನಾವು ಕೆ ಆರ್ ಎಸ್ ಅಲ್ಲಿ ನೋಡ್ತೀವಲ್ಲ, ಇದೇ ನೀರು, ಆಯ್ತಾ?
ಇದೇ ನೀರು.
ಹಾ, ಶಿವನ ಸಮುದ್ರ, ತಲಕಾಡು, ಅಲ್ಲೆಲ್ಲ ಏನ್ ನೋಡ್ತೀವಿ ಅದು ಕಾವೇರಿ ನದಿ ಇಲ್ಲಿಂದಾನೇ ಹೋಗೋದು. ಇಲ್ಲಿಂದ ಭಾಗಮಂಡಲದವರಿಗೆ ಎಲ್ಲಿ ಹರಿತದೆ ಏನು ಅಂತ ಗೊತ್ತಿಲ್ಲ, ಗುಪ್ತಗಾಮಿನಿ ಎಲ್ಲಿ ಹರಿತದೆ ಅಂತಲೇ ಗೊತ್ತಿಲ್ಲ. ಇದು ಅದರ ವಿಶೇಷ, ಅರ್ಥ ಆಯ್ತಾ? ಈಗ ಈಗ ಶಿವನ ಸಮುದ್ರ ನಾಳೆ ಹೋಗ್ತೀವಲ್ಲ, ಅಲ್ಲೇ ಇಟ್ಕೊಳ್ತೀವಿ.
ಕಲೆಕ್ಟ್ ಮಾಡ್ರೆ
ಇದು ನೋಡಿ, ಈ ಬೆಟ್ಟದಲ್ಲಿ ಈ ಬೆಟ್ಟದಲ್ಲಿ ಉಕ್ಕು ಉಕ್ಕುತ್ತಾಳಲ್ಲ ತಾಯಿ, ಅದು ಗೊತ್ತೇ ಆಗಲ್ಲ ಎಲ್ಲಿ ಉಕ್ಕುತ್ತೆ ಅಂತ.
ಯಾರು ಕಾಣಿಸ್ತಾನೆ ಇಲ್ಲ.
ನೋಡಿ ಹೆಂಗ್ ಹರಿತಾಳೆ, ಎಷ್ಟು ಪ್ರಕೃತಿ ವಿಶೇಷತೆ ಇದೆ ಅಂದ್ರೆ ಗೊತ್ತೇ ಆಗಲ್ಲ, ನಾವ್ ಎಕ್ಸ್ಪೆಕ್ಟೇಷನ್ ಮಾಡಕ್ ಆಗ್ತಾ ಇಲ್ಲ ಆ ರೀತಿ ಇದು.
ಬರ್ತಾ ಇದೆ ಅಂತ ಗೊತ್ತಿಲ್ಲ ನೀರು.
ಮತ್ತೆ ಅವ್ರು ಪೂಜೆ ಎಲ್ಲ ಮಾಡ್ಬೇಕು ಅಂದ್ರೆ ನೀರ್
ಅದು ಗೊತ್ತಾಗುತ್ತೆ, ಯಾರಾದ್ರೂ ಮಾಡಿರ್ತಾರಲ್ಲ ಗೊತ್ತಿರುತ್ತೆ.
ಅಂತರ್ಜಲ, ಅಂತರ್ಜಲ.
ಅಂತರ್ಜಲ.
ನಡೆದ್ವಾ?
ಹೇ ಗಾಯ್ಸ್, ನಮ್ಮ ಬಸ್ ಕೆಟ್ಟೋಗ್ಬಿಟ್ಟಿದೆ, ಅದಕ್ಕೆ ನಾವು ಕಾಲ್ದಾರಿಲಿ ಹೋಗ್ತಾ ಇದ್ದೀವಿ.
ನೋಡಿ, ಇಷ್ಟು ಜನ ಹುಡುಗಿರು ಎಲ್ಲ ನಡ್ಕೊಂಡು ಬರ್ತಾ ಇದ್ದೀವಿ. ಅಟ್ಮಾಸ್ಫಿಯರ್ ಅಂತೂ ಸಕ್ಕತ್ತಾಗಿದೆ. ಇಲ್ಲೆಲ್ಲ ಪೆಪ್ಪರ್ ಗಿಡ, ಕಾಫಿ ಗಿಡ ಎಲ್ಲ ಕಾಣಿಸ್ತಿದೆ. ಸೊ ಇದು ನನ್ನ ಫೋನ್ ಅಲ್ಲ. ಸೊ ಓನರ್ ಬಂದು ಇವರೇ ಇಲ್ಲಿದ್ದಾರೆ ಅಲ್ವಾ, ಇವರೇ. ನನಗೆ ಕ್ಯಾಮ್ರಾ ಟಿಲ್ಟ್ ಸಹ ಮಾಡೋಕ್ಕಾಗಿಲ್ಲ. ಬೇಗ ಕ್ಯಾಮ್ರಾ ಟಿಲ್ಟ್ ಮಾಡಿ. ಈ ಥರ ಈ ಥರ ನಮ್ಮ ಸೈಡ್. ನಮ್ಮ ಹತ್ರ ಐಫೋನ್ ಇಲ್ಲ, ಹಂಗಾಗಿ ನಮ್ಗೆ ಗೊತ್ತಿಲ್ಲ ಹೆಂಗೆ ಯೂಸ್ ಮಾಡೋದಂತ. ಸೊ ಇವರೇ ಓನರ್. ಸೊ ನೀವೇ ಹೇಳ್ಬೇಕು. ತುಂಬ ಕೆಟ್ಟದಾಗಿ ಮಾತಾಡ್ತಾ ಇದ್ದೀನಿ.
ಹೋಗಿ ಮಿಸ್ ಹತ್ರ ಮಾಡ್ಸಕ್ ಬನ್ನಿ ಅಷ್ಟೇ. ಏನ್ ಗೊತ್ತಾ, ಹಿಂಗ್ ಹಿಡ್ಕೊಳ್ಳಿ.
ಹಾಂ,
ನಿಮ್ ರೈಟ್ ಸೈಡ್ ಯಾವ್ದು ಕೈ ಇದಲ್ವಾ?
ಇದೆ
ಲೆಫ್ಟ್ ಲೆಫ್ಟ್
ಇದು
ಹಿಂಗ್ ಉಲ್ಟಾ ಇಟ್ಕೊಳ್ಳಿ.
ಹಿಂಗಾ?
ಹ್ಮ್ ಹಿಂಗ್ ತಿರುಗಿಸಿ.
ಮಿಸ್ ಹೇಳಿ ಮಿಸ್, ಏನಾರು ಹೇಳ್ಬೇಕು ಇವಾಗ ವೀಡಿಯೋಕ್ಕೆ. ಭೂಮಿಕಾ ನೀವೇನಾರು ಹೇಳಿ ಪ್ಲೀಸ್ ಕಂಟೆಂಟಿಗೆ.
ಮಿಸ್ ಹಂಗ್ ಹೇಳ್ತಾರೆ ನೋಡ್ರಿ.
ಮಿಸ್ ಹೇಳಿ ಮಿಸ್.
ಚಕ್ಕೊತ್ತಾ ಚಕ್ಕೊತ್ತಾ
ಬಂದಳಪ್ಪ ಚಕ್ಕೋರಿ ಇಲ್ಲಿ
ಒಂದು ಒಂದ್
ನಟ್ ತೋರಿಸಿ ಸ್ವಲ್ಪ ಬಳ್ಕುತ್ತಾ. ಅಲ್ಲಿ ನೋಡಿ, ಹ್ಮ್ ಇವರು ಮಾನ್ಯ ಅಂತ ಫೋನ್ ಮಾತಾಡ್ತಾ ಇದ್ದಾರೆ. ಸೊ ಹಿಂದೆ ಬರ್ತಾ ಇದ್ದಾರೆ ಇವರೆಲ್ಲ. ಇವ್ರ ಹೆಸರು ವರ್ಷಿಣಿ ಅಂತ.
ಹಾಯ್ ಫ್ರೆಂಡ್ಸ್.
ಇವರು ಎಲ್ಲದಕ್ಕೂ ಹ್ಮ್ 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 ಅಂತ ಹೇಳ್ತಾರೆ. ಇವ್ರು ಡಿಂಪಲ್ ಮಾತ್ರ ಸಖತ್ತಾಗಿದೆ, ಸ್ವಲ್ಪ ತೋರಿಸಿ ಕಾಣಿಸ್ತಾ? ಹ್ಮ್ ಹ್ಮ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ.
ಏಯ್ ನಾಯಿ ಐತೆ.
ಸೊ ಇವ್ರು ಅಶ್ವಿನಿ ತುಂಬಾ ಚೆನ್ನಾಗಿ ಫೋಟೋ ತೆಗಿತಾರೆ.
ಇಷ್ಟೆಲ್ಲ ಹೇಳಿದ್ರಿ ನಾಯಿ.
ಯಾರು ವೇಸ್ಟ್ ಆಗ್ತಾ ಇಲ್ಲ.
ಇವ್ರು ಯಾರು ತೆಗಿಲ್ವಾ ಅಣ್ಣ? ಊಟ ಮತ್ತೆ ಏನ್ ಮಾಡ್ರು ಗೊತ್ತಾ, ಮೂರ್ ಮೂರ್ ಜನ ಹೋಗ್ ಕಣ್ಕಣೆ ಹೋಯ್ತು.
ಸಾವಿರ ಸಲ ಬಡ್ಕೊಂಡೆ ಈ ಟ್ರೆಕ್ಕಿಂಗು ಗೀಕಿಂಗು ಏನು ಬೇಡ ಅಂತ. ಕೇಳಲಿಲ್ಲ ನನ್ನ ಮಾತ. ಕರ್ಕೊಂಬಂದೇವೆ ಕಾಡಿಗೆ ನಮ್ಮ ಪ್ರಾಣ ಹಿಂಡಕ್ಕೆ.
ಬ್ಲಾಗು ಹಾಕಪ್ಪ, ಎಲ್ಲರಿಗೂ ವಿಡಿಯೋ ಮಾಡು. ಅರಸೀಕೆರೆ ಬ್ಲಾಗ್.
ಸರ್
ಉಕ್ಕಣಕ ಟೂರಿಂದ ಬ್ಲಾಗ್ ಮಾಡಕ.
ಮುಗಿಯೋ ಟೈಮಲ್ಲಿ ಹೇಳಕ್ಕ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಅಯ್ಯೋ, ಇಲ್ಲೇ ಚಳಿ ಆಗ್ತೈತೆ. ಕಣೆ ಯಪ್ಪ, ಸಿಕ್ಕಾಪಟ್ಟೆ. ಸರ, ಇಲ್ಲ ನೀವು ಹೋಗ್ಬರ್ರಿ.
ಹಾ, ಇಲ್ಲ ಇರ್ತೀಯಾ? ಆನೆ ಬರುತ್ತೆ.
ಇಲ್ಲ, ಬರ್ತೀನಿ. ಏನ್ ಸೌಂಡ್?
ಅಲ್ಲೋ ನೀರು.
ಜೂಮ್ ಹಾಕೋ, ಅಲ್ಲಿ ಜೂಮ್ ಹಾಕೋ.
ಹುಡುಗಿ ಸ್ನ್ಯಾಪ್ ನೋಡ್ತಾರೆ ಇವತ್ತು ಸತ್ತೋಯ್ತಾರೆ.
ಹಾ, ಬಂದಿದ್ದೀವಿ ಓಲ್ಡ್ ವಾಟರ್.
ಮೆಟ್ಲು.
ಹಾ, ಒಳ್ಳೇದು. ನೀನ್ ಬೆಳಗ್ಗೆನೆ ಬಂದಿದೀಯ ಅಂದ್ರೆ ಓಹೋ. ನಡ್ರಿ ನಡ್ರಿ. ಸ್ವೀಟ್ ವಾಟರ್ ಸಂಗಮ್ ಸೈಡ್ ಹೋದ್ರೆ ನೀರೇ ಸಿಗಲ್ಲ ನಿಮ್ಗೆ.
ಎಲ್ಲ ಕಾಣಿಸ್ತದೆ.
ಹಾ,
ಫುಲ್ ಸ್ಟೆಪ್ಸು. ಸುಸ್ತು ಈಗ ಮುಗೀತು.
ಯಾಣ ಹಿಂಗೆ ಅಲ್ವಾ?
ಹ್ಮ್ ಅದು ಸ್ವಲ್ಪ ನಡೆಯೋದು, ಒಂದ್ ಸ್ವಲ್ಪ ಹತ್ತೋದು.
ಸೇಮು.
ಇವಳು ಯಾರೋ ಫೋನ್ ಕೊಟ್ಟಳ.
ಮಳೆಗಾಲದಲ್ಲಿ ಇದೆಲ್ಲ ಫುಲ್ ಕಂಪ್ಲೀಟ್ ಇರುತ್ತೆ. ಇಲ್ಲ, ಇದೆಲ್ಲ ನೀರಿದೆ.
ಪಾಪು ಹೆಂಗೈತೆ?
ಅಲ್ಲ, ಈಗ
ಪೂರ ಬತ್ತಿದ್ದೆ.
<laughs>
ಇವ್ನು ಯಾರೋ ಇವ್ನು ಚಡ್ಡಿ ಇಲ್ಲ. ಇಲ್ಲೇ ಇರ್ತದೆ.
ಎಲ್ಲಿ?
ಸೊ ಸ್ವಲ್ಪ ನಿಧಾನಕ್ಕೆ ಹೋಗಿ ಕೇಳಿ ಸರ್. ಇವ್ರಂತ ಫಾಸ್ಟ್ ಹೋದ್ರೆ ಕಾಣ್ರೋ. ನೀವು ಒಂದೇ ಕಾಣ್ ಕಾಣೆ.
ನಮಗೊಂದರ ಕಾಣ್ಬೇಕು. ಹೋಗ್ಬಿಡೋಣ. ಜಿಂಕೆ ಜಿಂಕೆ.
ಹೋಗ್ಬೇಕಪ್ಪ.
ಅಲ್ಲೇ ಹೋದ್ವು ಎರಡು.
ಹಲೋ, ನೋಡಿ, ಈಗ ನಾವು ನಾಗರಹೊಳೆ ಎಂಟ್ರಿ ಆದ್ವಲ್ಲ, ಅದು ನಾನಾಚಿ ಗೇಟ್ ಅಂತ ಹೇಳ್ತೀವಿ.
ನಮಗೆ ಕಾಣ್ತಿಲ್ಲ ಏನು.
ಅಲ್ಲಿಂದ ಸಫಾರಿ ಸ್ಟಾರ್ಟ್ ಆಗುತ್ತೆ. ಸಫಾರಿ ಅಂದ್ರೆ ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ. ಸಾವಿರದ ಇನ್ನೂರು ರೂಪಾಯಿ ಪರ್ ಹೆಡ್ ಸಫಾರಿಗೆ.
ಆ ಕಡೆದೇ ಕಾಣ್ತೈತೆ, ನಮಗೆ ಕಾಣ್ಲೇ ಇಲ್ವಲ್ಲ.
ಬರುತ್ತಡಿ.
ಯಾವಾಗಾದ್ರೂ ನಿಮ್ಮ ಫ್ಯಾಮಿಲಿ ಬಂದು ನಾನಾಚಿ ಗೇಟ್ ಅಂತ. ಈ ಕಡೆ ಅಕ್ಕಪಕ್ಕ ಜಿಂಕೆಗಳು, ಕಾಡೆಮ್ಮೆಗಳು, ಕಾಡು ಕೋಣಗಳು, ಹುಲಿ ಸಿಂಹಗಳು ಎಲ್ಲ ಕಾಣ್ತವೆ.
ರಜೆ ಈ ಕಡೆ ಕುತ್ಕೊಂಡು ವಿಡಿಯೋ ಮಾಡಕ್
ಎರಡು
ಮೂರು.
ಆನೆ ಇರೋ ಕಡೆಗೆ ಹುಲಿ ಬರಲ್ಲ. ಈಗ ನಿಮ್ಮ ಬ್ಲಡ್ ಗ್ರೂಪ್ ಅಲ್ಲಿ ಹೇಳ್ಬೇಕಂದ್ರೆ B positive, A B positive, A B negative ಅಂತ ಏನ್ ಹೇಳ್ತೀರಾ?
ಜಿಂಕೆಗಳು ಅವು, ಸಿಂಹ ಅಲ್ಲ. ಜಿಂಕೆ ಕಣ್ರಕ್ಕ, ತೆಗಿಯಕ್ಕಾಗಲ್ಲ.
ಸಕ್ಕತ್ತಾಯ್ತು, ವಾವ್. ಆಯ್ತಾಯ್ತಾಯ್ತು, ಇಲ್ಲೊಂದು.
ಒಳ್ಳೆ ದನ ಇದ್ದಂಗೆ ಇದಾವೆ.
ಈ ಅಣ್ಣರ್ ಹೆಂಗೆ ಅಲ್ಲಿ ಎಲ್ಲಿ ಹೋಗ್ತೈತೆ ನೋಡು.
ಎಲ್ಲಿ?
ಅಲ್ಲಿ.
ಹ್ಞೂ, ಅಲ್ಲಿ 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 ಇಲ್ಲಿ
ಸರಿ, ಬಸ್ ಬಂತು. ಸಕ್ಕತ್ತಾಗೈತೆ, ವಾವ್. ಇಲ್ಲಿ ಹಾ, ಇಲ್ಲೊಂದು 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 ಅದಕ್ಕೆ ಕೊಂಬಿಲ್ಲ.
ಆನೆಯಲ್ಲಿ ಇಲ್ಲ ಕಣಕ್ಕ.
ಎಲ್ಲೈತೆ ಆನೆ?
ಸರ್ ಸುಮ್ಮನೆ ಹೇಳ್ತಿರೋದಿಲ್ಲ ಆನೆ.
ಎಲ್ರಿ?
ಸರ್ ಸುಮ್ಮನೆ ಹೇಳಿದ್ ಬಿಡಕ್ಕ, ಆನೆ ಇಲ್ಲ.
ನಡಿ.
ಅದ್ ಹೆಂಗ್ ನೋಡ್ತಿದೆ ನೋಡು. ಎಷ್ಟೊಂದು.
ಹೋದ್ರಿ ಅಂತ ಅಲ್ಲಿ
ನಾಲ್ಕು ಸಾವಿರದ ಇನ್ನೂರ
ನಿಮ್ ಹುಷಾರ ಹುಷಾರ ಕರ್ಕೊಂಡ್ ಬಂದಿದೀನಿ.
ನಾಲ್ಕು ಪ್ಲೇಸ್ ಕ್ಯಾನ್ಸಲ್ ಆಯ್ತು ಅಂದ್ರಿ.
ಅಲ್ಲ, ಒಂದ್ ಪ್ಲೇಸ್ ತೋರ್ಸಿಲ್ಲ, ಯಾಕೆ ತೋರ್ಸಿಲ್ಲ?
ಒಂಬತ್ ಪ್ಲೇಸ್ ಯಾರು ಇವ್ರಪ್ಪ ನೋಡಿದ್ರ
ಈ ನಗರ್ದು ಅಂದ್ರಿ, ನಗರ್ದು ಬಿಡ್ರಿ,
ಹ್ಮ್ ಬಿಡ್ರಿ, ಏನ್ ಬಿಡ್ತಾರ ನಿಂಗ್?
ವಿಡಿಯೋ ಬಿಡ್ರಿ.
ಬಿಡ್ರಿ.
ಏ ಏನ್ ಗೊತ್ತಾ, ಬಸ್ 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 ಅಡಿಗೆ ಹಿಂಗೆ ಹಿಂಗ್ ಮಲ್ಕೊಬಿಟ್ಟು ಬೇಕೆ ಪೆಟ್ರೋಲ್ ಯಾವುದು ಬಸ್ ಕೊಡಿ ಅಂತ ಮಾಡೋಣ.
ಅಲ್ಲಿ
ನಿಜ ಹಿಂಗೆ ಮಾಡೋಣ.
ಹೆಂಗ್ ಮಾಡೋಣ ಜೆಸಿಕಾ?
ಮಿಸ್ಸು ಬರೋಣ.
ಆಮೇಲೆ ದುಡ್ಡು ವಾಪಸ್ ಕೊಡ್ತೀವಿ ಇಲ್ಲ ಏನ್ ಬಿಟ್ರ.
ಫ್ರೀ ಬಸ್ಸು ಆಧಾರ್ ಕಾರ್ಡ್ ಇದೆ, ಹೋಗ್ಬಿಡೋದಷ್ಟೇ ಮನೆಗೆ. ನಮ್ಗೇನ್ ಕಷ್ಟ ಇಲ್ಲ ಅಲ್ವಾ?
ಜೆಸಿಕನ್ ಅಲ್ಲ, ಜೆಸಿಕನಿಂದ ಓಡೋಗ್ಬೇಕಷ್ಟೇ ಅವಾಗ ಬಂಡೀಪುರಿಗೆ.
ಏನಿಲ್ಲ. ನಮ್ ನಿಮ್ ಇವ್ರು ನಮ್ ಕ್ಲಾಸ್ ಅವ್ರು ಸ್ವಲ್ಪ ಹುಡುಗಿರಿಗೆಲ್ಲ ಎಕ್ಸ್ಪೀರಿಯನ್ಸ್ ಇದೆ ಬಸ್ ನೋಡೋ ಹಿಂಗ್ ಹತ್ತಕ್ಕೆ. ಅವ್ರು ನನ್ನ ಹತ್ತಿಸ್ತಾರೆ, ನಾನು ಹತ್ತುತ್ತೀನಿ ಅಷ್ಟೇ.
ಹೆಂಗ್ ಓಡ್ತೀರ ತೋಸಿ?
ನಾನ್ ಹಿಂಗೆ
ಅದೇ ರೋಸ್ ಇಟ್ಕೊಂಡು ಓಡಾಕ್ತಾರಲ್ಲ.
I love you ಹಿಂಗ್ ಓಡ್ತಾರೆ, ಹಂಗ್ ನಾನು ನೋಡಲ್ಲ. ನಾನು ಆಮೇಲೆ ಮರಿದ ಹಿಂಗ್ ನಡಿತೀನಿ. ಅವನು ಬಸ್ಸವನೇ ಬಸ್ಸವನೇ ಹೋಗ್ತೀರಾನು, ಇವಳು ಯಾವ ಇವಳು ಅಂತ ಬಸ್ಸವನೇ ನಿಂತು ಬಾರಮ್ಮ ಬೇಗ ಬಾರಮ್ಮ ಹಿಂಗೆ ಹಿಂಗೆ
ಏ ಇಲ್ಲ, ಸಿದ್ದರಾಮಯ್ಯನೇ ಬರ್ತಾನೆ ಹಾಕ್ಬಿಟ್ಟು ಹತ್ಸಕ್ಕೆ.
ಅದೇ ಅಜ್ಜಿ ಕೇಳ್ದಲ್ಲ ನೀನು, ನೀವು ಹೇಳಿರಿ ಬಿಡ್ತಾರ ಅಂತ.
ಏನಂತ ಕೇಳಿದ್ರು ಅಜ್ಜಿಗೆ?
ಅಜ್ಜಿ ನಾಲ್ಕು ಗಂಟೆ ಕ್ಲೋಸ್ ಅಂತ ನೀವ್ ಹೇಳಿರ್ ಬಿಡ್ತಾರ.
ಹ್ಮ್ ಏನಂತ
ಅವಾಜಿ ನೀನು ಸಿದ್ದರಾಮಯ್ಯಿಂದ ಎರಡು ಕೆಟ್ಟೋತ.
ಹೇಳ್ಬೇಕಿತ್ತು ಆ ಅಜ್ಜಿಗೆ.
ಅವಾಜಿ
ಅಜ್ಜಿ ಜೆಸಿಕಾ ಗೊತ್ತಿಲ್ವಾ ನಿಮಗೆ?
ಅಯ್ಯೋ ಅಲ್ವಾ, ಕೇಳ್ದೆ ಗೊತ್ತಿಲ್ಲ ಅಂದ್ರು.
ಹ್ಮ್
ಜೆಸಿಕಾ ಯಾರು ಅಂತ ಗೊತ್ತಿಲ್ವಾ ಅಂತ ಕೇಳಿದ್ರೆ ಸರಿ ಆಗ್ತಿತ್ತು.
ಅಯ್ಯಯ್ಯೋ.
ಅಜ್ಜಿ ಚರ್ಮೂರ್ ಇಟ್ಕೊಂಡಿದ್ದೆ, ಅವಾಜಿ ಒಂದೊಂದ್ ಚರ್ಮೂರ್.
ಓ
ಏ ಏ ಈ ಸುಚೇಶನಿಗೆ ಹಾಡು ಹಾಡೋಣ ಎಲ್ಲ. ಕವಿ ಎದಳು ಕವಿ ಎದಳು.
ಯಾವ ಹಾಡು?
ಏನಾಯ್ತು ಇದೇನಾಯ್ತು
ಏನಾಯ್ತು ಇದೇನಾಯ್ತು?
ಇದೇ ಅನ್ನ ಸಾಂಬಾರು ಆಗೈತೆ, ಹೋಗ್ ಊಟ ಮಾಡ್ಬೇಕು.
ಏನಾಯ್ತು? ಇಲ್ಲ, ಇನ್ನೇನಿಲ್ಲ.
ಪ್ಲೇಸ್ ಇಲ್ಲ.
ಊಟ ಕೊಡೋರಿಲ್ಲ, ನೀರ್ ಕೊಡೋರಿಲ್ಲ.
ಐತೆ.
ಈಗ ಹೋಯ್ತವ್ರ
ನಮ್ ಬಸ್ ಯಾಕಿಟ್ಟೋಯ್ತು, ನಮ್ ಬಸ್ ಯಾಕಿಟ್ಟೋಯ್ತು.
ಜಿಂಗ ಲಕ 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 ಬರ್ರ ಬರ್ರ ಊಟ ಮಾಡ್ಕೊ ಬರೋಣ.
ನಾನು ಆಟೋ ಸಿಕ್ಕಿದ್ರೆ ಬಿಡ್ತೀನಿ, ಯಾರು ಒಂದ್ ಚೆನ್ನಾಗಿರೋ ಪ್ಲೇಸ್ ತೋರ್ಸು ತೋರ್ಸ್ಬಿಡ್ತಾರೆ.
ಹಾ, ಏನ್ ತೋರ್ಸಕ್ಕಾಗುತ್ತೆ?
ಏನ್ ತೋರ್ಸ್ಬೇಕು?
ಮೂರ್ ದಿವಸದಿಂದ ಏನ್ ಕಲ್ತ್ರಿ?
ಪ್ಲೇಸ್ ತೋರ್ಸ್ಬೇಕು.
ಏನು ಕಲ್ತಿಲ್ಲ.
ಏನ್ ಕಲ್ತ್ರಿ ಅಂದ್ರೆ ಹಿಂಗ್ ಕುತ್ಕೊಬಿಟ್ಟು ನಿದ್ದೆ ಮಾಡೋದು ಅಷ್ಟೇ ಕಲ್ತಿರೋದು, ಅಷ್ಟೇ.
ನಿದ್ದೆ ಮಾಡೋದು, ಆಮೇಲೆ ಟೈಮ್ ಟೈಮಿಗೆ ಊಟ ಮಾಡೋದು ಅಷ್ಟೇ.
ಇವಾಗ ಟೈಮ್ ಟೈಮ್ ಊಟ
ಇವತ್ತು
ಟೈಮ್ ಟೈಮಿಗೆ ಅಂಗಡಿಗೆ ಹೋಗೋದು.
ಮಾಡ್ತಿದ್ದೀರಾ?
ಟೈಮ್ ಟೈಮಿಗೆ ಊಟನೂ ಇಲ್ಲ.
ಟೈಮ್ ಟಮ್
ನಾನ್ ಹೇಳ್ತೀನಿ ನಾನ್ ಹೇಳ್ತೀನಿ ಏನೇನ್ ಕಲ್ತ್ರಿ ಅಂತ.
ತೋರ್ಸ್.
ಇದಿದೆಯಲ್ಲ, ಇದು ಚಕೋತಾನ್ ಕದಿಯೋದು, ಪೆಪ್ಪರ್ ಕದಿಯೋದು, ಗಾಂಧಾರಿ ಮೆಣಸಿನ್ಕಾಯಿ ಕದಿಯೋದು, ಹಾ ಎಲ್ಲ ಕದಿಯೋದು, ಆಮೇಲೆ
ಹತ್ತಿ ಇಳಿರಿ, ಹತ್ತಿ ಇಳಿರಿ, ಇದೇ ಆಯ್ತು.
ಮಾತಾಡೇನು?
ಅದನ್ನ ಪ್ರಸಾದ
ಕಂಡ ರೆಸ್ಟೋರೆಂಟಿಗೆ ಹೋಗೋದು, ಮಾಡ್ಬಾರ್ದು ಕೆಲಸ ಮಾಡೋದು, ಆಮೇಲೆ ಆಮೇಲೆ ಅಷ್ಟೇ
ಅಷ್ಟೇ.
ಅಷ್ಟೇ ಅಷ್ಟೇ.
ಅಷ್ಟೇ.
ಏನೇನು?
ಉಣ್ಣೋದು ಮಲ್ಗೋದು.
ಉಣ್ಣದಲ್ಲ ಅದು, ತಿನ್ನೋದು ಮಲ್ಗದು. ಉಣ್ಣೋದು ಮಲ್ಗದಂತೆ.
ಅದೇ ಅದೇ ಅಷ್ಟೇ ಅಷ್ಟೇ.
ಇವಾಗ ಉಣ್ಣಕ್ ಹೋಗ್ತಿದೀವಿ ಅನ್ನು, ಇವಾಗ ಉಣ್ಣಕ್ ಹೋಗ್ತಿದೀವಿ,
ಏನ್ ಉಣ್ಣಕ್ ಹೋಯ್ತಿದೀಯಾ? ಉಣ್ಣಕ್ ಹೋಯ್ತಾಳಂತೆ ಗಾಯ್ಸ್.
ಹೋಗ್ತಾ ಇದೀವಿ ಗಾಯ್ಸ್.
ಅದಕ್ಕೆ ಇವಳ
ನೀವು ಬನ್ನಿ ಗಾಯ್ಸ್, ಅಲ್ಲಿ ಉಣ್ಣಿ.
ಏಯ್, ಯಾರ ನೀವು ಬನ್ನಿ ಗಾಯ್ಸ್, ಉಣ್ಣಿ ಅಂತ.
ಅಲ್ಲ ತಿನ್ನಿ ತಿನ್ನಿ.
ನನಗೆ ಆಕ್ಚುಲಿ ನಿಮ್ಗಳ ಜೊತೆ ಇದ್ರೆ ಬೇಜಾರ್ ಹೋಗ್ಬಿಡುತ್ತೆ, ಇಲ್ಲಾಂದ್ರೆ ತಲೆಗಟ್ಟೋಗ್ತಾ ಇರುತ್ತೆ.
ಯಾಕಂದ್ರೆ
ಮತ್ತ ಅವಾಗ್ಲಿಂದ ಅಷ್ಟ್ ಕೀರಾಡಿದ್ರು ಬರ್ಲಿಲ್ಲ ನೀವು.
ಹೋಗ್ತಾ ಎಲ್ಲಿ ನಾನು ಮತ್ತೆ ಮಾತಾಡ್ದೆ ಮಾತಾಡ್ದೆ ಮಾತಾಡ್ ಏ ಗುಂಡ್ರಿ,
ಇಲ್ಲಿ ಅಡ್ಡಾಡ ಮಲ್ಕೊಂಡಿವ್ ನಾವೇ.
ಅದೇ
Continue on National Highway seven sixty-six for one and a half kilometers.
ಯಾಕೆ ಅಶ್ವಿನಿ?
ಇಲ್ಲ ಬೇಕು.
ನಾನು ನೋಡಿದ್ರೆ ಅಷ್ಟೊಂದು ಜನ ಇದೆ, ಯಾವಾಗಲೂ ನಂದೇ ವಿಡಿಯೋ ತೆಗಿತಿರ್ತಾರೆ.
ಬೇಕು ಇನ್ನು ಬೇಕು ಬೇಕು ಅನ್ನಿಸ್ತಾ ಇದೆ.
ಆಯ್ತು ತಗೊಳ್ಳಿ, ಏನ್ ಬೇಕು ತಕೊಳ್ಳಿ.
ಹೇಳಿ, ಏನ ಅನ್ನಿಸ್ತೈತೆ? ಅರ್ಧ ದಾರಿಲಿ ಬಿಟ್ಟೋಯ್ತವ್ರಲ್ಲ.
ತುಂಬಾ ಬೇಜಾರಾಗ್ತಾ ಇದೆ.
ಇಲ್ಲೊಂದು ಪರ್ಫ್ಯೂಮ್ ಇದೆ, ಎಷ್ಟು ಚೆನ್ನಾಗಿದೆ ಅಂದ್ರೆ ಇದಕ್ಕೊಂದು ಕೋಟಿ ಕೊಟ್ಟರು ಸಾಕಾಗೋದಿಲ್ಲ. ಫ್ರೀಯಾಗಿ ಸಿಗ್ತೈತೆ, ಎಲ್ಲರೂ ಯೂಸ್ ಮಾಡಿ ಮೂಸಿ. ಒಳ್ಳೆ
ಅದನ್ನ ಪರ್ಚೇಸ್ ಮಾಡಕ್ ಬಂದಿರೋರು ಇವ್ರೆ.
ಹೌದು, ಇಂಥ ಪರಿಸ್ಥಿತಿ ಯಾರಿಗೂ ಬರ್ಬಾರ್ದಾಗಿತ್ತು.
ಇಂಥ ಪರ್ಫ್ಯೂಮ್.
ಈ ಬಸ್ನ ಮಾತ್ರ ಯಾರು ಬುಕ್ ಮಾಡ್ಕೊಬೇಡ್ರಿ, ಇನ್ನೊಂದ್ಸಲ ಕೈ ಕೊಟ್ಬಿಡ್ತಾರೆ.
ಹ್ಞೂ ಅದನ್ನ ಹೇಳ್ತೀನಿ ನೋಡ್ರಿ.
Number number
K A thirteen C eight two eight nine ಈ ಬಸ್ಸಲ್ಲಿ ಬಂದಿದ್ದು ನಾವು. ಹೋಗ್ತಾನೆ ಇಲ್ಲ ಬಸ್, ಅಷ್ಟು ಸ್ಲೋ ಆಗಿ ಹೋಗ್ತಿದೆ, ಮತ್ತೆ ಡ್ರೈವರು ಚೆನ್ನಾಗಿ ಓಡಿಸ್ತಿಲ್ಲ. ಯಾರು ಈ ಬಸ್ ಬಸ್ನ ಬುಕ್ ಮಾಡಬೇಡ್ರಿ. ನೋಡಿ, Shri Vinayaka tours and travels ಅಂತ. ಬರೀ ತಿನ್ನಕ್ ಬಂದಿದ್ದೀವಿ ಅಷ್ಟೇ ಹೊರತು ಏನೇನೋ ನೋಡಿಲ್ಲ ಪ್ಲೇಸ್. ನಾವು ನೋಡಿರೋದೇ ಒಂದ್ ಐದಾರು ಪ್ಲೇಸ್ ಅಷ್ಟೇ. ಮೂರ್ ದಿನಾನು ವೇಸ್ಟ್, ನಮ್ ದುಡ್ಡೆಲ್ಲ ವೇಸ್ಟ್. ಸ್ಪೀಕರ್ ಚೆನ್ನಾಗಿಲ್ಲ, ಒಂದ್ ವಿಂಡೋ ಕ್ಲೋಸ್ ಮಾಡಕ್ ಆಗೋದಿಲ್ಲ, ನೀಟಾಗಿ ಕೂರಕ್ ಆಗೋದಿಲ್ಲ, ಪ್ಲೇಸು ತೋರ್ಸಲ್ಲ, ಎಲ್ಲೆಲ್ಲೋ ನಿಲ್ಸ್ಬಿಟ್ಟು ಹೋಗ್ತಾ ಇರೋದೆ. ಹೋಗ್ಬಿಡ್ರಿ ಹೋಗ್ಬಿಡ್ರಿ ಹೋಗ್ಬಿಡ್ರಿ, ಬೈ.
ಅಲ್ಲ, ನಿಜವಾಗ್ಲೂ ಇವ್ರಿಗೊಂಚೂರು ಪಾಪ ಕರುಣೆ ಕಾಡ್ತಾ ಇಲ್ಲ, ನಿಜ ಹೇಳ್ತಾ ಇದೀನಿ. ಯಾರು ಈ ಬಸ್ಸಲ್ಲಂತೂ ಯಾರು ಹೋಗ್ಬೇಡಿ ಟೂರ್ಗೆ. ನಿಜವಾಗ್ಲೂ ನೀವಂತೂ ಯಾವ ಪ್ಲೇಸಸ್ನು ನೋಡೋದಿಲ್ಲ. ಹಂಗಾಗಿ ಕರೆಕ್ಟಾಗಿ ಪ್ಲಾನ್ ಮಾಡ್ಕೊಂಡು ಟೂರ್ಗೆ ಹೋಗಿ, ನಮ್ ತರ ಈ ತರ ಎಲ್ಲ ಆಗೋದ್ ಬೇಡ.
ರೀಸೆಂಟಾಗಿ ಲೈನಲ್ಲಿ ಹೋಗ್ತಾವ.
ಬನ್ನಿ. ಇಲ್ಲಿ ಮಧ್ಯಾಹ್ನ ಬರಬೇಕು, ಚೆನ್ನಾಗಿರುತ್ತೆ. ಜೆಸಿಕಾ ಸರಿ ಬಾ. ವರ್ಷ
ಇಲ್ಲ, ತುಂಬಾ ಕೆಟ್ಟದಾಗ ಮಾಡಿದೆ. ಅದು ಒಂಥರ ಗೋಲ್ಡ್.
ನಂಜನಗೂಡು.
ನಂಜನಗೂಡ್ ಟೆಂಪಲ್ಗೆ ಬಂದಿದ್ದೀವಿ. ಸೊ ದೇವ್ರ ದರ್ಶನ ತಗೊಂಡು ರೂಮೇ ಸಿಗ್ತಿಲ್ಲ ನಮಗೆ.
ನಿಮಗೆ ಹೇಳ್ತೀವಿ.
ನೋಡೋಣ, ಹುಡ್ಕನ. ಸಿಗ್ಲಿಲ್ಲ ಅಂದ್ರೆ ಇಲ್ಲೇ ಹಾಸ್ಕೊಂಡು ಮಲ್ಕೊಬಿಡ್ತೀವಿ.
ಹಿಡ್ಕೊಂಡು ಹೋದ್ರಾಯ್ತು. ಜೆಸಿಕಾ ವಿಡಿಯೋ ಮಾಡೋದು ಗೊತ್ತಾಗುತ್ತೆ ಅಂತ ಹಿಂಗೆ ಹಿಡ್ಕೊಂಡು ಹೋದ್ರೆ.
ಅಶ್ವಿನಿ ಗೋಪುರ ಫೋಟೋ ತೆಗಿ.
ನಾವು ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಿದೀವಿ. ಎಷ್ಟ್ ಚೆನ್ನಾಗಿದೆ ನೋಡಿ ಎಲ್ಲ. ಜೆಸಿಕಾ, ಗೌರ್ಮೆಂಟ್ ಬಸ್ ಕೂತ್ಕೊಂಡು ಪೋಸ್ಟ್ ಕೊಡ್ತಿದಾರೆಲ್ಲ.
ಯಾಕೆಲ್ಲ ನಗಾಡ್ತಾರ ಹಿಂದೆ? ತಗ್ಗಿ. ನಮಗೆ ಈಗ ಕಾಣತ್ ನೋಡಿ.
ಆಗ್ತಾ ಇಲ್ಲ ನನಗೆ.
ಅಷ್ಟು ದೂರ ಬಂದ್ವಾ?
ಏ ಹೀಗೆ ನನ್ನ
ನಾನು ಡ್ಯಾನ್ಸ್ ಮಾಡ್ತೀನಿ ಆಗ್ಲೂ ದಂಟ ಬರಲ್ಲ ಮತ್ತೆ.
ಹೇ, ನಾನು ನಾನು ಕೈ ಇಡ್ತೀನಿ. ಏ.
ಅಚ್ಚು, ಒಂದು ವಿಡಿಯೋ ಮಾಡಕ್.
ಅಕ್ಷಯ್.
ಏಯ್, ಸೈಗ್ ಬರ್ತೀನಿ ಫೋಟೋ ನಿಂತ್ಕೊಂಡು ಹೇಳ್ತೀನಿ.
ಅಚ್ಚು.
ನೀವು ಇದೇನ್ ತಣ್ಣಗಿದೆ ಗುರು.
ಆಮೇಲೆ ತೆಗಿಸ್ಕೊಳ್ಳೋಣ ಬನ್ನಿ.
ಬರೀ ನನ್ನೇ ತೆಗಿತೀಯ ಜೊತೆ ತಗೋ.
ನಮ್ದು ನಮ್ ದೇವ್ರ ಹೊಸ ವಾಹನ ಇದು.
ನಿಮ್ಮನ್ನು ಹುಡುಕ್ತಾ ಇದ್ದೀನಿ ನಾನು.
ಫೋನ್ ಯೂಸ್ ಮಾಡ್ಬೋದಾ?
ಗೋಲ್ಡನ್ ಹಾಕಿಲ್ಲ ಇವ್ರು ನಮ್ಮ
ಮಾಡೋದು ಹೆಂಗೆ ಅಂತ ಗೊತ್ತಿಲ್ವಲ್ಲ.
ಮತ್ತೆ ಅದೊಂದೇ ಪೋಸ್ ಹಿಂಗ್ ಬಂದ್ಬಿಡ್ತೀನಿ. ಹಿಂಗ್ ನೆಕ್ಸ್ಟ್ ಹಿಂಗ್.